Welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿಕೊಂಡು ಇದೊಂದು ಹೊಸ ವ್ಲಾಗ್ ಮಾಡ್ತಿದ್ದೇನೆ. ಎಲ್ಲರ ಪ್ರಶ್ನೆ ಇರ್ಬೋದು, ಏನು ಎಕ್ಸಾಮ್ ಆದಮೇಲೆ ಕೂಡ ಇವ್ರದ್ದು ವೀಡಿಯೋ ಬರ್ತಾ ಇಲ್ಲ, ಇಷ್ಟು ಟೈಮ್ ತಗೊಳ್ತಿದ್ದಾರೆ ಒಂದು ವೀಡಿಯೋ ಮಾಡಲಿಕ್ಕೆ ಅಂತ. ರೀಸನ್ ಏನಂದರೆ, ನನ್ನ ಅಪ್ಪನ ಅಮ್ಮ ಕೂಡ ಮೊನ್ನೆ 13ಗೆ ತೀರಿ ಹೋದರು, 13 ಮಾರ್ಚ್. ಹಾಗಾಗಿ ನೀವು ನೋಡಿರ್ಬೋದು ಅವರನ್ನು ವ್ಲಾಗಲ್ಲೆಲ್ಲ. ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರಿ ಹೋದರು. ಅದಕ್ಕೆ ಬೇಕಾಗಿ ನಮಗೆ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಮೂಡ್ ಸಹ ಸರಿ ಇರಲಿಲ್ಲ. ಅದೊಂದು ಸರಿ ಆಗಬೇಕಂದ್ರೆ ತುಂಬ ದಿವಸ ತಗೊಳ್ತದೆ. ಸೊ ಹಾಗಾಗಿ ನಮಗೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಸೊ ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೇವೆ. ಫ್ರೆಂಡ್ಸ್, ನನ್ನ ಅಪ್ಪನ ಕೂದಲು <laughs> ಫುಲ್ ತೆಗೆದಿದ್ದಾರೆ. ನನ್ನ ಅಮ್ಮ ಒಳಗೆ ರೊಟ್ಟಿ ಮಾಡ್ತಿದ್ದಾರೆ. ಬನ್ನಿ ಹೋಗೋ ಫ್ರೆಂಡ್ಸ್. ನನಗೆ ಸಾಕಿ ಕೊಟ್ಟಿದ್ದಾರೆ. ಇವತ್ತು ನನ್ನ ಅಕ್ಕನ ಲಾಸ್ಟ್ ಡೇ ಕಾಲೇಜ್. ಸೊ ಅದಕ್ಕೆ ಬೇಕಾಗಿ ಅವಳನ್ನು ಬಿಡಲಿಕ್ಕೆ ಅಂತ ನಾನು ಕೂಡ ಹೋಗ್ಬೇಕಂತಿದ್ದೇನೆ. ಸೊ ಅದಕ್ಕೆ ಹೋಗಲಿಕ್ಕೆ ಈಗ ಬೇಗ ಬೇಗ ರೊಟ್ಟಿ ಎಲ್ಲ ತಿಂತಿದ್ದೇನೆ. ಅವಳದ್ದು ಅದ್ರ ಇದು ರೊಟ್ಟಿ ಸಾಕಿ ಈಗ ಸ್ನಾನಕ್ಕೆ ಹೋಗಿದ್ದಾಳೆ. ಇವಳೆ ನನ್ನ ಅಮ್ಮ. ಅಮ್ಮ, ಹಾಯ್ ಮನ್.
ಹಾಯ್.
ಮತ್ತೆ ನೀವು ಹೇಳ್ತೀರಿ, ಮತ್ತೆ ನನ್ನ ಅಮ್ಮ ಹೇಳ್ತಾರೆ, ನೀವೆಲ್ಲ ಹೇಳ್ತೀರಿ ಅಮ್ಮನಿಗೆ ಅವ್ರು ಇನ್ನೋಸೆಂಟ್, ಆಯ್ಸ್ ಹೇಳುದಿಲ್ಲ ಅಂತ. ನನ್ನ ಅಮ್ಮೇನು ಇನ್ನೋಸೆಂಟ್ ಇಲ್ಲ ಬಿಡಿ. ದಿವಸ ಆಗಿತ್ತು ರೊಟ್ಟಿ ಎಲ್ಲ ತಿನ್ನದೆ. ಸೊ ಇವತ್ತು ರೊಟ್ಟಿ ತಿಂತಿದ್ದೇವೆ. ಹೊರಟ್ವಿ ನನ್ನ ಅಕ್ಕನ ಕಾಲೇಜಿಗೆ. ನಾನು ಮನೇಲಿ ಹಾಕೊಂಗಿ ಹಾಕೊಂಡು ಓಡಿಕೊಂಡು ಬಂದೆ. ಹಾ. ಹೇಳು. ಏನಾದ್ರು ಹೇಳು.
ಇವತ್ತು ಲಾಸ್ಟ್ ಎಕ್ಸಾಮ್ ಫ್ರೆಂಡ್ಸ್, ಬಯಾಲಜಿ, ಅದಕ್ಕೆ ಹೋಗ್ತಿದ್ದೇನೆ.
ಅವಳಿಗೆ ಎಕ್ಸಾಮ್ ಫಿಲೋಮಿನಾ ಕಾಲೇಜಲ್ಲಿರೋದು, ಇಲ್ಲ ಅವಳು ಬಿಸಿ ಅಲ್ಲ, ಅಹಂಕಾರ ಅವಳಿಗೆ. ಅದೇ ಫಿಲೋಮಿನಾ ಫ್ರೆಂಡ್ಸ್ ಅಲ್ಲಿ.
ಬರ್ಕೊಂಡಿದ್ಯಾ ಗ್ರೌಂಡ್ ಅವರು ಕ್ಯಾಂಪಸ್ ಟೀಚರ್ ಇಲ್ಲ ಅಲ್ಲಿ.
ಎಕ್ಸಾಮ್ ಬರೆದು ಬಂದ ಹುಡುಗಿ ಇವಳು.
ಹೌದು ಫ್ರೆಂಡ್ಸ್, ಇವತ್ತಿಗೆ ನನ್ನೆಲ್ಲ ಎಕ್ಸಾಮ್ ಮುಗೀತು ಅಂತ ಅಂದ್ಕೊಳ್ಳುವಾಗಿಲ್ಲ. ಇನ್ನು 2 ದಿವಸ ನನಗೆ ರಜೆ. ಆಮೇಲೆ ವಾಪಸ್ CET crash course start ಆಗ್ತದೆ ನಮಗೆ. ಏಪ್ರಿಲ್ 16 ಮತ್ತು 17ಗೆ CET ಮುಗೀತದೆ. ಅದಾದ ನಂತರ ನೀಟ್ ಪ್ರಿಪರೇಷನ್ ಸ್ಟಾರ್ಟ್ ಆಗ್ತದೆ. ಮೇ 5ಗೆ ನೀಟ್ ಮುಗೀತದೆ. ಅದಾದಮೇಲೆ ನನಗೆ ರಜೆ ಫ್ರೆಂಡ್ಸ್.
ಅವಳಿಗೆ ಆ ಥರ ಕತೆ. ನನಗೆ ಒಂದು ಎಕ್ಸಾಮ್ ಬರೀಲಿಕ್ಕೆ ಬಾಕಿಯಾಗಿದೆ. ಅದೊಂದು ಬರೀಲಿಕ್ಕೆ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ. ಅದಕ್ಕೆ ಬೇಕಾಗಿ ಆ ಒಂದು ಎಕ್ಸಾಮನ್ನು ಬರೀಲಿಕ್ಕೆ ಇನ್ನೂ ಕಾಯಬೇಕು. ಅದು ಯಾವಾಗ ಅಂತ ನಂಗೆ ಗೊತ್ತಿಲ್ಲ. ಆಮೇಲೆ ನನಗೆ ಕೂಡ ಗೈಡ್ಸ್ ಎಕ್ಸಾಮ್ ಎಲ್ಲ ಉಂಟು, ತೃತೀಯ ಸೋಪಾನ. ಸೊ ಅದೆಲ್ಲ ಬಂದಾದ್ಮೇಲೆ ನಮ್ಮದು ವ್ಲಾಗ್ಸ್ ಬರಬೇಕಷ್ಟೇ. ಇನ್ನು ಬ್ಯುಸಿ ಇದ್ದೇವೆ ಫ್ರೆಂಡ್ಸ್. ಆಮೇಲೆ ಜಾತ್ರೆ ಬರ್ತದೆ, ಅದೆಲ್ಲ ಆಗ್ತದೆ. ಟ್ರೈ ಮಾಡ್ತೇವೆ ವಿಡಿಯೋ ಮಾಡಲಿಕ್ಕೆ. ಸೊ ಇವಾಗ ಎಂತ ಆದದು, ನಾ ಬೆಳಿಗ್ಗೆಯಿಂದ ಚಂದ ಮೊಬೈಲ್ ಒತ್ತಿ ಫುಲ್ ತಲೆನೋವಾಗಿ 1 ಗಂಟೆಗೆ ಮಲಗಿದವಳು ಈಗ 4:10ಕ್ಕೆ ಎದ್ದದ್ದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತು ನಾವು ಹೇಗೆ ಪಲಾವ್ ಮಾಡೋದು ಅಂತೇಳಿ ಪಲಾವ್ ರೆಸಿಪಿ ಮಾಡಬೇಕಂತಿದ್ದೇವೆ.
ಫ್ರೆಂಡ್ಸ್, ನಾವಿವತ್ತು ಪಲಾವ್ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೇವೆ. ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದೇವೆ.
ಎಲ್ಲ ನಾನೇ ಮಾಡಿದ್ದು. ಈಗ ಅಮ್ಮ ಒಂದು ಸ್ವಲ್ಪ ಟಚ್ಚಿಗೆ ಬರ್ತಿದ್ದಾರೆ, ಟಚ್ಚಿಗೆ ಅಷ್ಟೇ.
ಈಗ ಫಸ್ಟ್ ಈ ಮಿಕ್ಸಿಗೆ ಮಸಾಲೆಗೆ ಏನೇನು ಹಾಕ್ಬೇಕಂತ ಹೇಳ್ತೇನೆ ಫ್ರೆಂಡ್ಸ್. ಫಸ್ಟಿಗೆ ಒಂದು 25 ಎಸ್ಲು ಇದರಲ್ಲಿ ಉಂಟು, ಅಂದರೆ ಲೀವ್ಸ್ ಪುದೀನ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಒಂದು ಸ್ವಲ್ಪ, ಆಮೇಲೆ ಒಂದು ಟೊಮ್ಯಾಟೊ ಹಾಕಿ, ಇನ್ನು ಒಂದು ಶುಂಠಿ ಬೇಕು. ಶುಂಠಿ ಇಷ್ಟು ದೊಡ್ಡದು ಬೇಡ, ಇದ್ರದ್ದು ಅರ್ಧ ಸಾಕಲ್ಲ. ಮತ್ತು ಬೆಳ್ಳುಳ್ಳಿ ಉಂಟು ನೋಡಿ, ದೊಡ್ಡ ದೊಡ್ಡ ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿಯ ಶುಂಠಿ ಪೀಸ್ ಅಂತ ಗೊತ್ತಾಗ್ತಿಲ್ಲ, ಬೆಳ್ಳುಳ್ಳಿ ಇದು. ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ, ಮತ್ತು ಒಂದು ಸ್ವಲ್ಪ ಶುಂಠಿ ಸಹ ಹಾಕಿದ್ದೇನೆ. ಆಗ ಅದು ತೋರಿಸಿದೆ ಅಲ್ಲ, ಅದರ ಅರ್ಧ ಹಾಕಿದ್ದೇನೆ. ಅರ್ಧ ಹಾಕಲಿಲ್ಲ, ಫುಲ್ ಹಾಕಿದ್ದೇವೆ. ಸೊ ಇದಕ್ಕೆ ಬೇಕಿದ್ರೆ ಕೊತ್ತಂಬರಿ ಮತ್ತು ಜೀರಿಗೆ ಏನಾದರೂ ಹಾಕ್ಬೋದು ಫ್ರೆಂಡ್ಸ್, ನಾನು ಹಾಕ್ತೇನೆ, ಅದು ಆಪ್ಷನಲ್. ತುಂಬ ಸ್ವಲ್ಪ ಹಾಕುದು.
ಜೀರಿಗೆ.
ಬೊಡ್ಚ, ಜೀರಿಗೆ ಬೇಡ ಅಂತೆ ಫ್ರೆಂಡ್ಸ್. ಈ ಥರ ಕನ್ಸಿಸ್ಟೆನ್ಸಿಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವೆ ಫ್ರೆಂಡ್ಸ್. ಇದರಲ್ಲಿ ಇಲ್ಲಿ ನೋಡಿ, ಎರಡು ತುಂಡು ಚಕ್ಕೆ ಉಂಟು, ಸ್ವಲ್ಪ ಲವಂಗ, ಆಮೇಲೆ ಇದು ಎಳ್ಳು, ಎಳ್ಳು ಅಲ್ಲ, ಏಲಕ್ಕಿ.
ಏಲಕ್ಕಿ.
ಆಮೇಲೆ ಒಂದು ಮೂರೆಸಲು ಪೆಪ್ಪರ್.
ಎಸಲು?
ಮೂರು ಕಾಯಿ ಪೆಪ್ಪರ್. ಏನೋ ಒಂದು ಹೇಳಿದ್ದೇನಲ್ಲ, ಖುಷಿ ಪಡಿ. ಇಲ್ಲೆಲ್ಲ ಗುಜ್ರಿ ಗುಜ್ರಿ ಉಂಟು, ಅದನ್ನೆಲ್ಲ ತೋರಿಸ್ಲಿಕ್ಕಿಲ್ಲ. Step, stove on.
ಸ್ಟವನ್ನು ಉರಿಸಿ, ಕುಕ್ಕರನ್ನು ಇರಿಸಿ, 4 ಸ್ಪೂನ್ ತುಪ್ಪವನ್ನು ಹಾಕಿ.
ಫಸ್ಟಿಗೆ ಫೈರ್ ಅಡ್ಜಸ್ಟ್ ಮಾಡಿಕೊಳ್ಬೇಕು. ಆಮೇಲೆ 4 ಸ್ಪೂನ್ ತುಪ್ಪ. ಒನ್.
ಹಾಂ, ನಿದ್ರೆ ಬರ್ತವೆ. 4:30ಗೆ ಎದ್ದಿಯ ನಾನು ಇವತ್ತು.
ಏ, ಅವ್ರಿಗೆ ಇದನ್ನು ತೋರಿಸ್ಬೇಕಲ್ಲ, ಅಕ್ಕಿ.
ಎಂತ ಅಕ್ಕಿ? ನೋಡಿ ಫ್ರೆಂಡ್ಸ್, ಇಲ್ಲಿ ಅಕ್ಕಿ ನೆನೆಸ್ಲಿಕ್ಕೆ ಇಟ್ಟಿದ್ದೇವೆ ನಾವು ಆಗವೇ. ನೀವು ಸಹ ನೆನೆಸ್ಲಿಕ್ಕೆ ಇಡಿ ಅಷ್ಟೇ, ಎಷ್ಟು ಬೇಕು ಅಷ್ಟು.
ನಮ್ಮಲ್ಲಿ ಹೇಗೆ ಇಟ್ಟಿದ್ದೇವೆ ಅಂದರೆ, ಒಂದು ಗ್ಲಾಸ್ ಬಾಸ್ಮತಿ ಮತ್ತು ಒಂದು ಗ್ಲಾಸ್ ಸೋನಾ ಮಸೂರಿ ಇಟ್ಟಿದ್ದೇವೆ ಅಲ್ಲ? ಹೌದು. ತುಪ್ಪ ಹಾಕಿದೆ ಇರೋದು ಒಂದು ಸ್ವಲ್ಪ ಕಾಯಬೇಕು. ಸೊ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ, ಏನೇನು ತರಕಾರಿ ಕಟ್ ಮಾಡಿಡ್ಬೇಕಂತ. ನಿಮಗೆ ನಿಮ್ಮ ಮನೇಲಿ ಇದ್ದೆಲ್ಲ ತರಕಾರಿ ಹಾಕಿಕೊಳ್ಳಿ, ನಮ್ಮಲ್ಲಿ ಇದ್ದದನ್ನು ನಾನು ಹಾಕಿಕೊಂಡಿದ್ದೇನೆ. ಆ್ಯಕ್ಚುಲಿ ಸೋಯಾಬೀನ್ ಉಂಟು ಅಂತ ಅಂದ್ಕೊಂಡೆ, ಮತ್ತೆ ನೋಡಿದೆ ಸೋಯಾಬೀನ್ ನಮ್ಮ ಖಾಲಿ ಮಾಡಿಟ್ಟಿದ್ದಾರೆ. ಇಲ್ಲಿ ಒಂದು ಕ್ಯಾರೆಟ್, ಒಂದು 20 ಬೀನ್ಸ್ ಮತ್ತು ಒಂದು ದೊಡ್ಡ ಸೈಜ್ ನೀರುಳ್ಳಿ ಉಂಟು.
ಬೀನ್ಸ್.
ಆಮೇಲೆ ಎರಡು ಮೆಣಸು. ಈರುಳ್ಳಿ ಮಾಡ್ತಾ ಹಾಕ್ತಿದ್ದೇನೆ. ಇದನ್ನು ಒಂದು ಸ್ವಲ್ಪ ಬಾಡಿಸ್ಕೊಳ್ಬೇಕು ಫ್ರೆಂಡ್ಸ್. ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ಚಂದ ಎಂಥದ್ದು ಫ್ರೈ ಮಾಡಬೇಕು.
ಫ್ರೈ.
ನಮಗೆ ವರ್ಡ್ಸ್ ಎಲ್ಲ ಬಾಯಿಗೆ ಬರ್ತಿಲ್ಲ ಯಾಕೋ. ಇನ್ನು ಹೇಳ್ಬೇಡಿ ತುಳುವಲ್ಲಿ ವ್ಲಾಗ್ ಮಾಡಿ ಅಂತ, ನಮಗೆ ಕಂಫರ್ಟೇಬಲ್ ಇಲ್ಲ ಅದಕ್ಕೆ.
ನೋಡ ಹೇಗೆ ಬಂತು ನನ್ನ ಮುಖ ಅಂತ. ಇದುಂಟಲ್ಲ, ನನ್ನ ಅವ್ವ ಮಾಡಿಕೊಟ್ಟ ತುಪ್ಪ. ನಮಗೊಂದು ಅರ್ಧ ಲೀಟರ್ ಏನೋ ಕೊಟ್ಟಿದ್ರು, ಈಗ ಖಾಲಿಯಾಗಿದೆ, ಇಷ್ಟೇ ಇರುದು. ಅದರಲ್ಲೇ ನಾವು ಪಲಾವ್ ಮಾಡ್ತಿದ್ದೇವೆ. ಇನ್ನ ರುಚಿ ಹೆಚ್ಚಾಗಲಿಕ್ಕೆ. ನನ್ನ ಅವ್ವ ತುಂಬ ಚಂದ ತುಪ್ಪ ಎಲ್ಲ ಮಾಡ್ತಿದ್ರು. ಸೊ ಹಾಗೆ ನಮಗೆ ಸಹ ಕೊಟ್ಟಿದ್ದಾರೆ. ಅಮ್ಮನಿಗೆ ಕೊಡ್ತಾರೆ ಫ್ರೆಂಡ್ಸ್, ಅವರ ಸೊಸೆಗೆ. ಎಣ್ಣೆ ಕಾಯುವಾಗ ಹಾಕ್ಬೇಕಿತ್ತು ಚಕ್ಕೆ ಲವಂಗ, ನಮಗೆ ಮರ್ತೋಗಿ ನಾವು ಈಗ ಹಾಕ್ತಿದ್ದೇವೆ ಅಷ್ಟೇ. ನೀವು ಆಗಲೇ ಹಾಕ್ಬೇಕಾಯ್ತಾ ಫ್ರೆಂಡ್ಸ್? ನೀರುಳ್ಳಿಗಿಂತ ಮುಂಚೆ ಚಕ್ಕೆ ಲವಂಗ ಹಾಕಬೇಕು, ಆಮೇಲೆ ನೀರುಳ್ಳಿ ಹಾಕಬೇಕು, ಆಮೇಲೆ ನೀರುಳ್ಳಿ ಕಾದ ಮೇಲೆ ಇದಾಕಬೇಕು ಮೆಣಸು. ಇನ್ನು ಫ್ರೈ ಮಾಡ್ಕೊಳ್ಬೇಕು. ಇಲ್ಲ, ಸ್ವಲ್ಪ ಫ್ರೈ ಆಗಿ
ಹಾಕು.
ಸೊ ಇವಾಗ ಕ್ಯಾರೆಟ್ ಮತ್ತೆ ಬೀನ್ಸ್ ಹಾಕ್ತಿದ್ದೇವೆ. ನಿಮ್ಮಲ್ಲಿ ಏನೇನು ತರಕಾರಿ ಉಂಟು ಎಲ್ಲ ಹಾಕಿ ಫ್ರೆಂಡ್ಸ್.
ಎಂತ ಎಲ್ಲ, ಪಡವಲಕಾಯಿ, ಹೀರೆಕಾಯಿ.
ಹಾಗೆಲ್ಲ ಅಲ್ಲ.
ನುಗ್ಗೆಕಾಯಿ.
ಪೊಟ್ಯಾಟೊ, ಕ್ಯಾರೆಟ್, ಬೀನ್ಸ್ ಮತ್ತೆ ಸೋಯಾ ಚಂಕ್ಸ್ ಇಂಥದ್ದೆಲ್ಲ ಇದ್ರೆ ಹಾಕಿ. ಪನ್ನೀರ್ ಇದ್ರೆ ಪನ್ನೀರ್ ಹಾಕ್ಬೋದು, ಮತ್ತೆ ಮಶ್ರೂಮ್ ಇದ್ರೆ ಮಶ್ರೂಮ್ ಹಾಕ್ಬೋದು, ಆ ಥರ ಹೇಳಿದ್ದು ನಾನು.
ಅವಲ್ಲೇ ಇರ್ತೇನೆ.
ಇನ್ನು ಇದು ಮಸಾಲೆ ಹಾಕಬೇಕು.
ಒಟ್ಟಿಗೆ ಮಾಡೋಣ ಪೂರ.
ಎಲ್ಲ ಒಟ್ಟಿಗೆ ಹಾಕುದಂತೆ ಫ್ರೆಂಡ್ಸ್, ನಮಗೆ ಗೊತ್ತಾಗಲಿಲ್ಲ.
ಏನೇ ದುಂಬು ಬಿರದು.
ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಅದು ಜಾಸ್ತಿ ಆಗ್ತದೆ ಆಮೇಲೆ. ದನಿಗೆ ತೆಗ್ದ ಶುಂಠಿ ಹಾಕಮ್ಮ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ. ಇದು ವೈಲ್ಡ್ ಅರಶಿನ ಹುಡಿ, ನಮ್ಮ ಮನೆಯಲ್ಲೇ
ನಮ್ಮ ಮನೆಯಲ್ಲೇ ಆದಂತಹ ಅರಶಿನ.
ಬೆಳೆದಂತಹ ಅರಶಿನ. ಅಲ್ಲಿ ನೀರು ಚೆಲ್ಲಬೇಡ.
ಫ್ರೆಂಡ್ಸ್, ಯಾರೋ ಒಬ್ರು ಕಮೆಂಟ್ ಹಾಕಿದ್ರಿ, ನಿಮ್ಮ ಮನೆಯ ಹೋಮ್ ಟೂರ್ ವಿಡಿಯೋ ಮಾಡಿ ಅಂತ.
ನಮ್ಮ ಮನೆಯೆಲ್ಲ ತೋರಿಸಿ ಆಗಿದೆ, ಇನ್ನೆಂತ ಹೋಗ್ತೀವಿ?
ಎಂತ ಇಲ್ಲ, ಇಷ್ಟೇ ಫ್ರೆಂಡ್ಸ್ ನಮ್ಮ ಮನೆ. ನಮ್ಮ ಮನೆಯಲ್ಲಿ ಮೂರು ರೂಮ್ ಉಂಟು, ಮತ್ತೊಂದು ಅಡಿಗೆ ರೂಮ್ ಉಂಟು, ಮತ್ತೊಂದು ಟಿವಿ ಹಾಲ್ ಉಂಟು, ಮತ್ತೆ ಅಲ್ಲಿ ಕಾಣ್ತಾ ಉಂಟು ನೋಡಿ. ನೋಡಿ, ಇದು ನಮ್ಮ ಡೈನಿಂಗ್ ಹಾಲ್, ಇಷ್ಟು ದೊಡ್ಡದು. ಸೊ ಇದು ಇಷ್ಟೇ ಫ್ರೆಂಡ್ಸ್. ಇದು ನನ್ನ ತಂಗಿಯ ರೂಮ್. ಇದು ಅಲ್ಲಿ ಒಂದು ರೂಮ್ ಉಂಟು, ಅಲ್ಲಿ ಒಂದು ರೂಮ್ ಉಂಟು, ಮತ್ತು ಅಲ್ಲಿ ಒಂದು ವಾಶ್ರೂಮ್ ಮತ್ತು ಟಾಯ್ಲೆಟ್ ಮತ್ತು ಬಾತ್ರೂಮ್, ಮತ್ತು ಇದು ನಮ್ಮ ಟಿವಿ ಹಾಲ್. ಇಷ್ಟೇ ನಮ್ಮ ಹೋಮ್ ಟೂರ್ ಅಷ್ಟೇ ಫ್ರೆಂಡ್ಸ್. ನಮ್ಮದು ಸೈನ್ಸಿನವರ ಗೋಳು ಇನ್ನೂ ಮುಗಿಲಿಲ್ಲ ಫ್ರೆಂಡ್ಸ್. ಜಸ್ಟ್ ಈಗ ಬೋರ್ಡ್ ಎಕ್ಸಾಮ್ ಮುಗೀತಷ್ಟೇ. ಇವತ್ತು ಬಯಾಲಜಿ ಎಕ್ಸಾಮ್ ಇತ್ತು, ಈಸಿ ಇತ್ತು. 4 ಗಂಟೆ, 4:30 ಗಂಟೆಗೆ ಎದ್ದೆಲ್ಲ ಓದಿ ಬರೆದು ಬಂದೆ ಎಕ್ಸಾಮ್. ಹೀಗೊಂದು ತುಂಬ ಈಸಿ ಇತ್ತು ಎಕ್ಸಾಮ್. 2 ಮಾರ್ಕ್ಸ್, 2 ಮಾರ್ಕ್ಸಿನ ಕ್ವೆಶನ್ಸ್ ಒಂದು ಸ್ವಲ್ಪ ಡಿಫಿಕಲ್ಟ್ ಇತ್ತು. MCQs ಎಲ್ಲ ಸುಲಭ ಇತ್ತು, ಬಾಕಿ ಎಲ್ಲ ಸುಲಭ ಇತ್ತು. ಮತ್ತು ಕೇಳ್ತಿದ್ರಿ ನೀವು ನೆಕ್ಸ್ಟ್ ಇಯರ್ ಎಂತ ಮಾಡೋದು ಅಂತ. ನೋಡಬೇಕು ಫ್ರೆಂಡ್ಸ್, ರ್ಯಾಂಕ್ ಮಾರ್ಕ್ ನೋಡಿ ಡಿಸೈಡ್ ಮಾಡಬೇಕು ಅಂತಿದ್ದಾನೆ ಅಷ್ಟೆ.
ಹಾಂ, ಮತ್ತು ನಿಮಗೆ ಯಾವುದಾದ್ರೂ ಮೆಡಿಕಲ್ ರಿಲೇಟೆಡ್ ಕೋರ್ಸ್, MBBS ಬಿಟ್ಟು, ಅದು MBBSಗೆ ನೀಟ್ ಬೇಕಲ್ಲ, ನೀಟ್ ಪಾಸ್ ಆದರೆ MBBS, ಆಗದಿದ್ರಿಲ್ಲ. ಸೊ ನಿಮಗೆ ಯಾವುದಾದ್ರೂ ಕೋರ್ಸ್ ಗೊತ್ತಿದ್ದರೆ, ಇಂಜಿನಿಯರಿಂಗಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ಬೇರೆ ಯಾವುದಾದ್ರೂ ಮೆಡಿಕಲ್ ರಿಲೇಟೆಡ್ ಕೋರ್ಸ್ ನಿಮಗೆ ಒಳ್ಳೆ ಕೋರ್ಸ್ ಗೊತ್ತಿದ್ದರೆ ಸಜೆಸ್ಟ್ ಮಾಡಿ ಫ್ರೆಂಡ್ಸ್ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ಎಂತ ಆಯ್ತಾ? ಇದೆಂತ ಅಡಿ ಹಿಡ್ದಿದೆ? ಮೆಲ್ಲ ಇಡು ಸಿಮ್ಮಲ್ಲಿ.
ಇನ್ನು ಆಫೇ ಮಾಡ್ಬೇಕಷ್ಟೇ. ಸೊ ಸ್ವಲ್ಪ ಗರಂ ಮಸಾಲೆ ಹಾಕಬೇಕು ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಇದರಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಇರುವುದ ಅಂತೆಲ್ಲ ಮುಗಿಸಿ. ಅಮ್ಮ ಮಾಡಿದ ಚಾಯ ನಾನು ಅದನ್ನು ಯಾರಿಗೆ ಅಂತ ಗೊತ್ತಾಗದೆ ಆಗುತ್ತೆ.
ಹಾಂ, ಇದು ಬ್ಲ್ಯಾಕ್ ಟೀ. ನಾನು ಇದನ್ನು ಬೆಲ್ಲ ಹಾಕಿದ ಚಹಾ ಕುಡೀರಿ ಫ್ರೆಂಡ್ಸ್.
ಗ್ಲಾಸಲ್ಲಿ ಇದು ಎಂತ ನೀರು ಹಾಕಿದಿರೋ ಫ್ರೆಂಡ್ಸ್, ಅದೇ ಗ್ಲಾಸಲ್ಲಿ
ಯಾವ ಗ್ಲಾಸಲ್ಲಿ ಅಕ್ಕಿ ಹಾಕಿದ್ದೀರೋ ಅದೇ ಗ್ಲಾಸಲ್ಲಿ ನೀರು ಹಾಕಿ. 2 ಗ್ಲಾಸ್, 4 ಗ್ಲಾಸ್ ನೀರು ಹಾಕಿ.
2 ಗ್ಲಾಸ್ ಅಕ್ಕಿ ಹಾಕಿದ್ರೆ 4 ಗ್ಲಾಸ್ ನೀರು ಹಾಕ್ಬೇಕು.
ಆಯ್ತು, ಮಪ್ಪುಲೆ ಅರಿಬಾಡ್ಲೆ.
ಇಲ್ಲ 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 ಇಲ್ಲ, ಇನ್ನ ಸುಮಾರು ಕೆಲಸ ಇದೆ. ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್.
ಏನದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್? ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಸಜೆಷನ್ ಕೊಟ್ಟ ನನ್ನ ಫ್ರೆಂಡ್
ಕಡೆ ಪಾಡೋದಿತ್ತು ನಿತ್ಯ ಬಂತು.
ಎಲ್ಲ ಗಿಲಿಗಿಲಿ ಹಾಕೊಂಡು ಎಂತ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ಫ್ರೆಂಡ್ ಒಬ್ರು ಸಜೆಸ್ಟ್ ಮಾಡಿದ್ದಾರೆ ಜಾಸ್ತಿ ಚಾ ಕುಡಿಬಾರ್ದು ಅಂತ ಹೇಳಿ. ಹಾಗೆ ದಿನಕ್ಕೆ ಎರಡೇ ಸತಿ ನಾನು ಚಾ ಕುಡಿದು.
ಸೊ ಈಗ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಅದು ಆಗಲೇ ಹಾಕ್ಬೇಕಿತ್ತಂತೆ, ನಾನು ನಮ್ಮ ಎಲ್ಲ ಆದ ಮೇಲೆ ನೆನಪು ಮಾಡಿಸೋದು ಯಾವಾಗ. ಹಾಗೆ ಆಗಲೇ ಹಾಕ್ಬೇಕಿತ್ತು, ಆಗಲೇ ಹಾಕ್ಬೇಕಿತ್ತು ಅಂತ ಎಲ್ಲ ಒಂದು ಲೇಟ್ ಲೇಟ್ ಆಗಿ ಹಾಕಿಸಿ.
ಸೊ ಫ್ರೆಂಡ್, ಈ ರೀತಿ ಲೈಟ್ ಚಾ ಮಾಡಿ ಕುಡೀರಿ ಯಾರೆಲ್ಲ ಓದ್ತಿದ್ದೀರಿ ಅವರು, ಸೆಕೆಂಡ್ PUC ಅವರು. ಆಮೇಲೆ
ಎಲ್ಲ PUC ಅವರು ಕೂಡ ಅಷ್ಟೇ ಫ್ರೆಂಡ್ಸ್.
ಎಲ್ಲ ಸಹ 10th, 9th.
ಬರ್ಬೇಕಂದ್ರೆ ಎಲ್ಲ ಹೇಳ್ಬೇಕು. ನಾನು ಸಹ 4 ಗಂಟೆಗೆ ಎದ್ದು ಹೋಗಿ ಓದಿದ್ದೆ. ಇದು ಸೈನ್ಸ್ ಎಲ್ಲ. ಏನ್ ಮಾಡಿ.
ಮತ್ತೆ ಯಾರಾದರೂ 10th ಸ್ಟ್ಯಾಂಡರ್ಡ್ನವರು ಈ ವ್ಲಾಗ್ ನೋಡ್ತಿದ್ರೆ ಆಲ್ the very best. ನಿಮ್ಮ ಫೈನಲ್ ಎಕ್ಸಾಮ್ಗೆ ಎಲ್ಲ ಚಂದ ಬರೀರಿ.
ಹೌದು, ನನ್ನ
ಒಳ್ಳೆ ಮಾರ್ಕ್ಸ್ ಸಿಗ್ಲಿ. All the very best.
So ಇವಾಗ ಅಕ್ಕಿ ಹಾಕಬೇಕು. ನೀರು ಕೊದ್ದಿದ ಮೇಲೆ.
ನೀರು ಕುದ್ದ ಮೇಲೆ ಅಕ್ಕಿಯನ್ನು ಕುಕ್ಕರಿಗೆ ಹಾಕಿ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸನ್ನು ಮಾಡಿ.
ಹಾಕಿ
ಇದಾಯ್ತಪ್ಪ, ಹೊಟ್ಟೆ ನೋಗ್ತೆ ಚಾ ಕುಡ್ದ ಅಂತ.
ತುಳಿಗೆಲ್ಲ ಸಹ ಶುರುವಾಗ್ತದೆ.
ಉಪ್ಪು, ಪುಳಿ, ಖಾರ ಪೂರ ತೂಲೆ ಫ್ರೆಂಡ್ಸ್. ಬುಕಾಯ್ಕ ಮುಚ್ಚಳದ ಹಿಡ್ದು ಏತ್ ವಿಸಿಲ್ ಪಾಡ್ಕೋಣ?
ಶುಭನಾಲ ಗೊತ್ತು.
ನಾಳು ವಿಸಿಲ್.
ಏತು ವಿಸಿಲ್ ಪಾಡೋಡಮ್ಮ ಮೈಮೋ ಗೈಸ್.
ಏತ್ ವಿಸಿಲ್ ಪಾಡೋಡು ಗೊತ್ತುಜ್ಜಿ ನಿಗ್ಲೆ ಗೊತ್ತಿಪ್ಪು ನಮ್ಮ ಜಾಸ್ತಿ ಏತ್ ವಿಸಿಲ್ ಪಾಡೋಡು. ಅಡ್ಡು ವಿಸಿಲ್ ಮಾಡ್ಲ ಯಾವ ಅಮ್ಮ? ಏತ್ ವಿಸಿಲ್ ಪಾಡೋಡು? ಏತ್ ವಿಸಿಲ್? ಮೂಜಿ ವಿಸಿಲ್ ಫ್ರೆಂಡ್ಸ್.
ಸೊ ಕಾಪಿರೈಟ್ಸ್ ಬೀಳಬಾರ್ದು ಅಕ್ಕ, ನಿನ್ನ ವಾಯ್ಸ್ ಅಂತಹ ಮಧುರವಾದ ಕಕ್ಕೆ ಧ್ವನಿಗೆ.
ಇಲ್ಲ, ನನ್ ಚಂದ ಉಂಟು.
ನಿಮಗೆ ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಪುದ ಹಾಕಿ ಅಲ್ಲಿ ಗೂಡು ಕಟ್ಟಿದೆ ಫ್ರೆಂಡ್ಸ್. ಅದು ಮರಿ ಸೆಟ್ಟಿರ್ಬೋದು ನಾನು ನೋಡಲಿಲ್ಲ. ಅದು ತುಂಬ ಮೇಲೆ ಇಟ್ಟಿದೆ, ನಮಗೆ ಹತ್ತಿ ನೋಡ್ಲಿಕ್ಕೆಲ್ಲ ಆಗುದಿಲ್ಲ.
ಮತ್ತೆ ನಿಮಗೆ ಒಂದು ವಿಷಯ ಗೊತ್ತುಂಟ? ನಮ್ಮಲ್ಲಿ ಇದು ದನ ಕರು ಹಾಕಿದೆ.
ಹಾ, ಹೌದೌದು, ನೀವು ಲಾಸ್ಟ್ ವ್ಲಾಗಲ್ಲೇ ಕೇಳಿದ್ರಿ, ತುಂಬಾ ಜನ ಕಮೆಂಟ್ ಹಾಕಿದ್ರಿ ತೋರಿಸಿ ತೋರಿಸಿ ಅಂತ. ಸೊ ಅದನ್ನು ಅಕ್ಕ ತೋರಿಸ್ಕೊಂಡು ಬರ್ತಾರೆ, ಹೋಗಿ ನೋಡ್ಕೊಂಡ್ ಬನ್ನಿ.
ಸೊ ಫ್ರೆಂಡ್ಸ್, ನಮ್ಮಲ್ಲಿ ದನ ಕರು ಹಾಕಿದೆ. ಅದು ಜರ್ಸಿ ದನ ಅಲ್ಲ, ಇದು ಎಂತ ದನ ಅಂದರೆ ಇದು ಗೀರ್ ಗೀರ್ ದನ ಅಂತ ತೋರಿಸ್ತೇನೆ ಫ್ರೆಂಡ್ಸ್. ಕ್ಯೂಟ್ ಕ್ಯೂಟ್ ಉಂಟು ಕರು, ಅಷ್ಟು ಕ್ಯೂಟ್ ಇಲ್ಲ ಮಾತ್ರ, ಸ್ವಲ್ಪ ಚಾಯಿಂಕು ಉಂಟು. ನಮ್ಮ ನಾಯಿ, ನಮ್ಮ ನಾಯಿ ಆಡ್ತಿದೆ ನಾಯಿ. ನೋಡಿ, ಇದೆ ನಮ್ಮ ಹೊಸ ಕರು. ಬರ್ಚಿಗಾಜ ಹೊಸ ಕರು ಫ್ರೆಂಡ್ಸ್ ಇದು. ನೋಡಿ ಎಷ್ಟು ಕ್ಯೂಟ್ ಉಂಟು ಅಂತ. ನೋಡಿ, ಉದ್ದ ಕಿವಿ ಇದ್ದದು. ಇದ್ರ ಅಮ್ಮ ಅದು ಅಲ್ಲಿ ಆರೆಂಜ್ ಕಲರ್ ಇದು ನೋಡಿ ಅಂತೆ. ಇದು ಬೋರಿ ಗಂಡುಗರು, ಮತ್ತೆ ಅದು ಹೆಣ್ಣು ಕರು. ನೋಡಿ ಸರ್ಕಸ್ ಮಾಡೋದವಳು. ಇದೊಂದು ತಿಂಗಳಾಯ್ತಾ ಅಂತಲ್ಲ ಇದಕ್ಕೆ. ಅದು ಬಿಡದೇ ಇಲ್ಲ ಫ್ರೆಂಡ್ಸ್ ಮುಟ್ಲಿಕ್ಕೆ, ಇದಂದ್ರೂ ಬರ್ತದೆ. ಮಗ ಮರಲ್ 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 ಕಟ್ಟುತ್ತು. ಆಯ್ತಾ?
ಹಾಂ, ಸೊ ಇದು ಕುದೀತೀಗ ಕುದೀತಾ ಉಂಟು. ಎಂತ ಗೊತ್ತಲ್ಲ ಫ್ರೆಂಡ್ಸ್, ನಾವು ಬಟಾಣಿ ಹಾಕಲಿಲ್ಲ. ನಿಮಗೆ ಆಗಿರ್ಬೋದು ಇವ್ರು ಯಾಕೆ ಪಲಾವಿಗೆ ಬಟಾಣಿ ಹಾಕಲಿಲ್ಲ ಅಂತ. ಯಾಕೆ ಹಾಕಲಿಲ್ಲ ಅಂದರೆ ನನಗೆ ಬಟಾಣಿ ಒಂದು ಸೋಕ್ ಮಾಡಿಡ್ಲಿಕ್ಕೆ ಮರ್ತು ಹೋದದ್ದು. ಅದೊಂದು 6 ಅವರ್ಸ್ ಅದು ಸೋಕ್ ಮಾಡಬೇಕಲ್ವಾ ಫ್ರೆಂಡ್ಸ್. ಸೊ ಹಾಗಾಗಿ ನಮಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಸೊ ಇದ್ದದನ್ನೇ ಹಾಕಿದ್ದೇನೆ. ನೀವು ಬಟಾಣಿ ಎಲ್ಲ ಹಾಕಿ ಫ್ರೆಂಡ್ಸ್, ಸೊ ಒಳ್ಳೆ ಆಗ್ತದೆ. ನನ್ನ ಅಮ್ಮ ಮಾಡೋ ಇದು ಪಲಾವನ್ನ ಇವತ್ತು ನಾವು ಟ್ರೈ ಮಾಡಿದ್ದು. ಸೊ ಇವಾಗ ಕುದೀತಾ ಉಂಟು. ಸೊ ಅದಕ್ಕೆ ಬೇಕಾಗಿ ಮತ್ತೆ ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ರಿ, ತುಂಬ ಸೋ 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 ಹೇಳ್ತೀರಿ ಅಂತ. ಅದು ನಮ್ಮ ಬಾಯಲ್ಲಿ ಬಂದು ಹೋಗ್ತದೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಕುಕ್ಕರ್ ಮುಚ್ಚಿಡ್ಲಿಕ್ಕೆ ಬರುದಿಲ್ಲ ಗೈಸ್.
ಎಂತದ ಪಲಾವ್ ಮಾಡ್ಲಿಕ್ಕೆ ಬರ್ತದೆ ಅಂದ್ರೆ ಮುಚ್ಚಿಡ್ಲಿಕ್ಕೆ ಬರೋದಿಲ್ಲ. ಕೊಡು, ನಾ ಮುಚ್ತಾನೆ. ಸೊ ಫ್ರೆಂಡ್ಸ್, ಅಟ್ ಲಾಸ್ಟಿಗೆ ಪಲಾವನ್ನು ಮುಚ್ಚುವುದೇ ನಮ್ಮ ಕೆಲಸ, ಬೇರೆ ಎಂತ ಸಹ ಕೆಲಸ ನಾವು ಮಾಡಲಿಲ್ಲ.
ಹೌದು, ವಿಡಿಯೋ ಅಂತ ತೆಗೆದಿದ್ದಾಳೆ. ಅದು ಕೂಡ ಅವಳಿಗೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ.
ಇಲ್ಲ, ಅದು ಆಗ್ತದೆ.
ಆಯ್ತಮ್ಮ, ಕುಕ್ಕರ್ ಮುಚ್ಚಳ. ಇವಳು ಅಗಡಿ ತೆಗಿತಾಳೆ ಫ್ರೆಂಡ್ಸ್.
ಅದು ಹೀಗೆ.
ಈಗ ಒಂದು ಹಾಕಿ.
ನಿಧಾನವೇ ಅಬ್ಬಾ, ಇದಾಗುದಿಲ್ಲ.
ನಿಧಾನವೇ.
ನಿಧಾನವೇ ಪ್ರಧಾನ ಆಂಡದ.
ಹಾಂ, ಆಯ್ತಾಯ್ತು. ಸೊ ಇನ್ನು ಕುಕ್ಕರ್ ವಿಸಿಲ್ ಇಡಬೇಕು. ಈಗ ಇಟ್ಕೊ, ನಾನು ತರ್ತೇನೆ.
ಎಲ್ಲಿಂದು?
ಸೊ ಇಲ್ಲಿಂದ, ಅಬ್ಬಾ, ಇಲ್ಲಿಂದ ಗಾಳಿ ಹೋಗ್ತದೆ.
ಅದೇ ಅಲ್ಲ?
ಹಾಂ, ಅದೇ ಅಂತ ಇದೇ ಆಗಿರಬೇಕು. ಸೊ ಇಷ್ಟನ್ನು ಹಾಕಿ ಒಂದು 3 ವಿಸಿಲ್ ಕೂಗಿಸಿ ಅಷ್ಟೇ ಮುಗೀತು ಫ್ರೆಂಡ್ಸ್. ಆಮೇಲೆ ನಾನು ಸಿಗ್ತೇನೆ, ಹೇಗಾಯಿತು ಏನಾಯಿತು ಅಂತ ಹೇಳಿ. 3 ವಿಸಿಲ್ ಆಯಿತು. ಅದಕ್ಕೆ ಬೇಕಾಗಿದ್ದನ್ನು ಆಫ್ ಮಾಡಿ ಒಂದು ಸೈಡಿಗೆ ಇಡಬೇಕು. ಅಬ್ಬಾ, ಇದು ಬಿಸಿ ಭಾರ ಸಹ ಉಂಟು ಫ್ರೆಂಡ್ಸ್.
ಸೊ ಇದನ್ನು ಒಂದು ಸ್ವಲ್ಪ ಸೈಡಿಗೆ ಇಡಬೇಕು ಬೇಯಲಿಕ್ಕೆ ಅಂತ. ಅದು ಹಾಗೆ ಇಟ್ಟರೆ ಅದು ಅದರಷ್ಟಿಗೆ ಬೇಯ್ತದಿಲ್ಲ. ಅದಕ್ಕೆ ಕೆಲವೊಂದು ಸಲ ಒಳಗೆ ಬೇಯ್ದಿರೋದಿಲ್ಲ. ನೀವು ರಪ್ಪ ಓಪನ್ ಮಾಡಬಾರ್ದು. ಸೊ ವಿಸಿಲಲ್ಲಿ ಇದು ಖಾಲಿ ಆದ ಮೇಲೆ ತೆಗಿಬೇಕು. ಸೊ ಫ್ರೆಂಡ್ಸ್, ಇವಾಗ ತೆಗಿತೇನೆ ನಾನು. ಆಲ್ಮೋಸ್ಟ್ ಗ್ಯಾಸ್ ಹೋಗಿದೆ ಅದಕ್ಕೆ. ಅಕ್ಕ ಮಲಗಿದ್ದಾಳೆ, ಹಾಗಾಗಿ ಅವಳು ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ. ನಾನು ಒಬ್ಬಳೇ ವೀಡಿಯೋ ಮಾಡಬೇಕಷ್ಟೇ. ನೋಡಿ, ಬಿಸಿ ಬಿಸಿ ಪಲಾವ್ ರೆಡಿ. ಹೇಗಿದೆ ಏನು ಗೊತ್ತಿಲ್ಲ. ಫಸ್ಟಿಗೆ ಅದನ್ನು ಇನ್ನೊಂದು ಪಾತ್ರಕ್ಕೆ ತೆಗೆದು ಹಾಕ್ತೇನೆ, ಆಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ಸೋಯಾ ರುಚಿಕರ ಪಲಾವ್ ರೆಡಿ. ಇನ್ನು ಪ್ಲೇಟಿಗೆ ಹಾಕಿ ತಿನ್ನುವುದೇ. ಈ ಮೊಬೈಲಲ್ಲಿ ಅಷ್ಟು ಚಂದ ಬರ್ತಿಲ್ಲ ಪಲಾವ್ ನೋಡಲಿಕ್ಕೆ. ಇಲ್ಲ, ಸಖತ್ತುಂಟು. ಇದರಲ್ಲಿ ಚಂದ ಬರ್ತಿಲ್ಲ, ಏನು ಮಾಡಲಿಕ್ಕಾಗೋದು ಫ್ರೆಂಡ್ಸ್. ತಿಂದು ಹೇಳ್ತೇನೆ ಹೇಗೆ ಉಂಟಂತ. ನಂಗೆ ಇಟ್ಕೊಳ್ಳಿಕ್ಕೂ ಆಗ್ತಿಲ್ಲ ಮೊಬೈಲ್, ಹೇಗೆ ಇಟ್ಕೊಳ್ಳೋದು ಗೊತ್ತಾಗ್ತಿಲ್ಲ ಒಂದು ಕೈಯಲ್ಲಿ. ಸೊ I manage ಉಂಟು. ಎದ್ಲು ಗೈಸ್ ನಮ್ಮಕ್ಕ. ಸಖತ್ತಾಗುಂಟು. ಚೆನ್ನಾಗಿ ಬಂದಿದೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ತಿನ್ನಿ, ಸಖತ್ತಾಗಿ ಬರ್ತದೆ. ನಾವು ಮಾಡಿದಾಗೆ ಮಾಡಿ, ತುಂಬ ಚೆನ್ನಾಗ್ತದೆ. ಬಟಾಣಿ ಇಲ್ಲದಿದ್ದರೂ ಕೂಡ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.